ಮತಗಳ್ಳತನ ಎಂದು ವಿಪಕ್ಷಗಳ ವಾಗ್ದಾಳಿ. ಬಿಹಾರದುದ್ದಕ್ಕೂ ಮಹಾಗಠಬಂಧನದಿಂದ ಮತಾಧಿಕಾರ ಯಾತ್ರೆ. ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ನೇತೃತ್ವದಲ್ಲಿ ಮತಾಧಿಕಾರ ಯಾತ್ರೆ. BJP ಚುನಾವಣಾ ಆಯೋಗವನ್ನು ದುರುಪಯೋಗಪಡಿಸಿಕೊಂಡು ಮತಗಳ್ಳತನ ಮಾಡುತ್ತಿದೆ. ಹದಿನಾಲ್ಕು ದಿನ ಹದಿಮೂರು ನೂರು ಕಿಲೋಮೀಟರ್. ಬಿಹಾರದ ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಮತಾಧಿಕಾರ ಯಾತ್ರೆ. ನೂರ ಹತ್ತು ಕ್ಷೇತ್ರಗಳಲ್ಲಿ ಮಹಾಗಠಬಂಧನದಿಂದ ಶಕ್ತಿ ಪ್ರದರ್ಶನ. ಹೈಡ್ರೋಜನ್ ಬಾಂಬ್ ಸಿಡಿದ್ರೆ ಪ್ರಧಾನಮಂತ್ರಿ ಮೋದಿ ಮುಖ ತೋರಿಸ್ಲಿಕ್ಕಾಗಲ್ಲ, ಮತ್ತೊಂದು ಬಾಂಬ್ ಸಿಡಿಸ್ತೀನಿ ಅಂತಿರೋ ರಾಹುಲ್ ಗಾಂಧಿ. ಮಹಾದೇವಪುರದಲ್ಲಿ ಅಟೋಮ್ ಬಾಂಬ್ ಸಿಡಿಸಿದ್ದೆ, ಈಗ ಹೈಡ್ರೋಜನ್ ಬಾಂಬ್, ಅದಕ್ಕಿಂತ ದೊಡ್ಡದಾದ ಹೈಡ್ರೋಜನ್ ಬಾಂಬ್ ಸಿಡಿಸ್ತೀನಿ. ರಾಜಕೀಯ ಪಕ್ಷಗಳಿಂದ ಚುನಾವಣಾ ಆಯೋಗಕ್ಕೆ ಕೇವಲ ನೂರ ನಲವತ್ನಾಲ್ಕು ಆಕ್ಷೇಪಣೆಗಳು ಮಾತ್ರ ಸಲ್ಲಿಕೆ. ಚುನಾವಣಾ ಆಯೋಗದ ಬಳಿ ಬಂದಿರೋದು ಕೇವಲ ಸಿ ಪಿ ಐನಿಂದ ನೂರ ಹದಿನೆಂಟು, ಬಿಜೆಪಿಯಿಂದ ಹದಿನಾರು, ಆರ್ ಜೆ ಡಿಯಿಂದ ಹತ್ತು ಆಕ್ಷೇಪಣೆ ಸಲ್ಲಿಕೆ. ಮತಗಳ್ಳತನದ ಆರೋಪ ಮಾಡಿದ್ದ ಕಾಂಗ್ರೆಸ್ನಿಂದ ಒಂದು ಆಕ್ಷೇಪಣೆ ಸಲ್ಲಿಕೆ ಆಗಿಲ್ಲ. ನಾವು ಕೊಟ್ಟ ಎಂಬತ್ತೊಂಬತ್ತು ಲಕ್ಷ ದೂರನ್ನು ನಿರ್ಲಕ್ಷಿಸಲಾಗಿದೆ ಎನ್ನುತ್ತಿದೆ ಕಾಂಗ್ರೆಸ್ ಪಕ್ಷ. ಕೇವಲ ನೂರ ನಲವತ್ನಾಲ್ಕು ಆಕ್ಷೇಪಣೆಗಳನ್ನು ಮಾತ್ರ ಚುನಾವಣಾ ಆಯೋಗಕ್ಕೆ ಇಲ್ಲಿಯವರೆಗೆ ಸಲ್ಲಿಸಲಾಗಿದೆ. ವಿಶೇಷ ತುರ್ತು ಮತದಾರರ ಪಟ್ಟಿ ಪರಿಷ್ಕರಣೆ, ಅಕ್ರಮ ವಲಸಿಗರು, ಅನರ್ಹರ ಕೈ ಬಿಡೋ ಪ್ರಕ್ರಿಯೆ. ಏಳು ಪಾಯಿಂಟ್ ತೊಂಬತ್ತು ಲಕ್ಷ ಸೆವೆನ್ ಪಾಯಿಂಟ್ ನೈನ್ ಕ್ರೋರ್ ಮತದಾರರ ಪೈಕಿ ಅರವತ್ತೈದು ಲಕ್ಷ ಮತದಾರರನ್ನು ಕೈಬಿಟ್ಟಿದ್ದ ಆಯೋಗ. ಸತ್ತವರು, ಎರಡು ಕಡೆ ಹೆಸರಿರೋರು, ವಲಸೆ ಹೋದವರ ಕೈಬಿಟ್ಟ ಆಯೋಗ. ಇಪ್ಪತ್ತೆರಡು ಲಕ್ಷ ಮತದಾರರು ಮೃತಪಟ್ಟಿರೋ ಮಾಹಿತಿ.
ಮೂವತ್ತೈದು ಲಕ್ಷದಷ್ಟು ಮತದಾರರು ಆಯೋಗಕ್ಕೆ ಕೊಟ್ಟ ವಿಳಾಸದಲ್ಲಿ ಇಲ್ಲದಿರುವುದು ಕೂಡ ಪತ್ತೆ. ಮತದಾರರ ಪಟ್ಟಿ ಪರಿಷ್ಕರಣೆ ಬಗ್ಗೆ ಆಕ್ಷೇಪಣೆ ಸ್ವೀಕರಿಸುತ್ತಿರುವ ಚುನಾವಣಾ ಆಯೋಗ ಅಂತಿಮ ಪಟ್ಟಿ ಸಿದ್ಧಪಡಿಸುವವರೆಗೂ ಆಕ್ಷೇಪಣೆ ಪರಿಗಣನೆ ಎಂದ ಆಯೋಗ. ಮತದಾರರ ಪಟ್ಟಿಯಿಂದ ಹೊರಗುಳಿದವರಿಗೆ ಆಕ್ಷೇಪಣೆ ಸಲ್ಲಿಸಲು ಅವಕಾಶ. ಚುನಾವಣಾ ಆಯೋಗಕ್ಕೆ ಒಂದು ಆಕ್ಷೇಪಣೆಯನ್ನು ಸಲ್ಲಿಸದ ಕಾಂಗ್ರೆಸ್ ಪಕ್ಷ, ಆದರೆ ರಾಹುಲ್ ಗಾಂಧಿ ಬಿಹಾರದಲ್ಲಿ ಚುನಾವಣಾ ಆಯೋಗವನ್ನು ದುರುಪಯೋಗಪಡಿಸಿಕೊಂಡು ಬಿಜೆಪಿ ಮತಗಳ್ಳತನ ಮಾಡುತ್ತಿದೆ ಎಂದು ಆರೋಪ. ಮಹಾರಾಷ್ಟ್ರ ಚುನಾವಣೆಯಲ್ಲೂ ಕೂಡ ಬಿಜೆಪಿ ಹೀಗೆ ಮಾಡಿತ್ತು ಎಂದು ರಾಹುಲ್ ಗಾಂಧಿ ಆರೋಪಿಸಿದ್ರು. ಕರ್ನಾಟಕದಲ್ಲಿ ಮಹದೇವಪುರದಲ್ಲಿ ಮತಗಳ್ಳತನ ಮಾಡಿ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಿಂದ ಪಿ ಸಿ ಮೋಹನ್ ದೊಡ್ಡ ಅಂತರದಲ್ಲಿ ಗೆಲ್ಲಿಸಲು ಸಾಧ್ಯ ಆಗಿತ್ತು ಎನ್ನುವುದು ರಾಹುಲ್ ಗಾಂಧಿ ಆರೋಪವಾಗಿತ್ತು. ಈಗ ಬಿಹಾರದ ಚುನಾವಣೆ ಎರಡು ತಿಂಗಳು ಇರುವಾಗಲೇ ಇನ್ನೊಂದು ಆರೋಪವನ್ನು ರಾಹುಲ್ ಗಾಂಧಿ ಮಾಡ್ತಿದ್ದಾರೆ, ಬಿಜೆಪಿ ಚುನಾವಣಾ ಆಯೋಗವನ್ನು ದುರುಪಯೋಗಪಡಿಸಿಕೊಳ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.